ಹಾಯ್, ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೇವೆ. ಇವತ್ತು ನಾವೊಂದು ಗಂಜಿ ಮಾಡುವ, ದೇಹಕ್ಕೆ ತಂಪಾದ ಒಂದು ಗಂಜಿ ಹೇಗೆ ಮಾಡುವುದಂತ ಹೇಳಿ ನಾನು ಹೇಗೆ ಮಾಡಿದ್ದೇನೆ ಹಾಗೆ ನನಗೆ ಹೇಳಿಕೊಡ್ತೇನೆ. ಮತ್ತು ಎಲ್ಲರೂ ಮಾಡುವಂಥದ್ದೇ, ಏನು ವಿಶೇಷತೆ ಏನಿಲ್ಲ ಅದರಲ್ಲಿ. ಮೊದಲೊಂದು ಕುಕ್ಕರ್ ಇಡುವ. ಕುಕ್ಕರ್ ಇಟ್ಟು ಅದಕ್ಕೆ ನಮ್ಮ ದೋಸೆ ಅಕ್ಕಿ ಉಂಟಲ್ವ, ಅದು ಒಂದು ಗ್ಲಾಸ್ ದೋಸೆ ಅಕ್ಕಿ ನೆನೆ ಹಾಕೋದೇನು ಬೇಡ, ಅವಾಗ ತೊಳೆದು ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ ಇಟ್ಟರೆ ಸಾಕು. ಒಂದು ಲೋಟ ಒಂದು ಗ್ಲಾಸ್ ಅಕ್ಕಿ, ಅದಕ್ಕೆ ಒಂದು 2-3 ವಿಸಿಲ್ ಬರಿಸಬೇಕು. 3 ವಿಸಿಲ್ ಬಂದ ಮೇಲೆ ಅಲ್ಲಿ ಗ್ಯಾಸನ್ನು ಆಫ್ ಮಾಡಿಡಿ. ಮತ್ತೊಂದು ಕಡೆಯಲ್ಲಿ ಒಂದು ಪಾತ್ರೆಗೆ ಒಂದು 3 ಚಮಚ ಕೊತ್ತಂಬರಿ, ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕಿ, ಒಂದು ಚಮಚ ಜೀರಿಗೆ, ಅದನ್ನು ಚೆಂದ ಮಾಡಿ ತೊಳೆದು ಹಾಗೆ ನೀರಿನಲ್ಲಿ ಹಿಡಿ, ಅದು ನೆನೆ ಹಾಕಲಿಕ್ಕೆ ಇಡಿಯಲ್ಲಿ. ಮತ್ತು ಒಂದು ಕಡೆಯಲ್ಲಿ ನಾವೊಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕುವ. ಇದಕ್ಕೆ ನಾನು ಒಂದು ಗ್ಲಾಸ್ ಹಾಕಿದ್ದೇನೆ. ಒಂದು ಗ್ಲಾಸ್ ಅಕ್ಕಿಗೆ ನಾನು ಅರ್ಧ ತೆಂಗಿನಕಾಯಿ ಹಾಕ್ತೇನೆ, ಅರ್ಧ ಸಾಕು ತೆಂಗಿನಕಾಯಿ. ಅದನ್ನು ಸಣ್ಣಗೆ ನಾವು ರುಬ್ಬಬೇಕು. ರುಬ್ಬುವಾಗ ನಮ್ಮ ಈ ಕೊತ್ತಂಬರಿಯನ್ನೆಲ್ಲ ಹಾಕಿ ರುಬ್ಬಬೇಕು. ಕೊತ್ತಂಬರಿ, ಜೀರಿಗೆ ಅದನ್ನೆಲ್ಲ ಹಾಕಿ ಅದು ರುಬ್ಬಬೇಕು. ಸಣ್ಣ ರುಬ್ಬಿದ ಮೇಲೆ ಕುಕ್ಕರಲ್ಲಿದ್ದ ಊಟ ಬೆಂದಿದೆ, ಅದನ್ನು ನೋಡುವ ಏನಾಗಿದೆ ಅಂತ. ಅದರ ವಿಸಿಲೆಲ್ಲ ಹೋದ ಮೇಲೆ ಅದರ ಮುಚ್ಚಳ ತೆಗೀರಿ. ನೀರೆಲ್ಲ ಫುಲ್ ಹೋಗಿದೆ, ನೀರು ಸ್ವಲ್ಪ ಕೂಡ ಇಲ್ಲಲ್ಲ. ಅದಕ್ಕೆ ನಾವು ಈ ಕಡ್ದದನ್ನು, ನೀರಿಲ್ಲದ್ರೆ ದೊಡ್ಡ ವಿಶೇಷ ಏನಿಲ್ಲ, ಏನಾಗೋದಿಲ್ಲ. ಮತ್ತು ಈ ಕಡ್ದದನ್ನು ಅದಕ್ಕೆ ಹಾಕಿದರೆ ಆಯಿತು. ಅದಕ್ಕೆ ಹಾಕಿ ಸ್ವಲ್ಪ ನೀರೆಲ್ಲ ಹಾಕಿ ಅದಕ್ಕೆ ನೀವು ಹಾಕಿ. ಇದಕ್ಕೆ ನಾವು ಬೆಲ್ಲ ಹಾಕಲಿಕ್ಕಿಲ್ಲ, ಮತ್ತು ಸಕ್ಕರೆ ಕೂಡ ಹಾಕಲಿಕ್ಕಿಲ್ಲ, ಉಪ್ಪು ಹಾಕಲಿಕ್ಕೆ. ಬೇಕಿದ್ದವರು ಹಾಕ್ತಾರೆ, ಜಾಸ್ತಿಯಾಗಿ ಮಾಡುವುದು ಇದಕ್ಕೆ ಉಪ್ಪು ಹಾಕಿ. ಟೇಸ್ಟಿಗೆ ಸ್ವಲ್ಪ ಇದಕ್ಕೆ ಉಪ್ಪು ಹಾಕಬೇಕು. ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕಿ ಇದನ್ನು ಹೇಗೆ ತೆಳು ಮಾಡ್ತೀರಾ, ಹೇಗೆ ಮಾಡ್ತೀರಂತ ಅದು ನಿಮಗೆ ಬಿಟ್ಟದ್ದು. ಹಾಗೆ ಮಾಡಿದನು ಒಳ್ಳೆ ಕುದಿ ಬರಬೇಕಿದು. ಟೇಸ್ಟಿಗೆ ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಹಾಕಿ ಅದೊಂದು ಒಳ್ಳೆ ಕುದಿ ಬರಲಿ. ಒಳ್ಳೆ ಕುದಿ ಬಂದ ಮೇಲೆ ಮತ್ತು ನೀವು ಅದಕ್ಕೆ ಈ ನಮ್ಮ ಸೌಟು ಉಂಟಲ್ವ, ಅದು ಹಾಕ್ತಾನೇ ಇರಬೇಕು, ಇಲ್ಲದ್ರೆ ಅದು ಕುಕ್ಕರ ಅಡಿಗೆ ಹಿಡಿತದೆ. ನಾವು ಅದನ್ನು ಆಚೆ ಈಚೆ ಬಿಟ್ಟು ಹೋದರೆ ಉಂಟಲ್ವ, ಅದು ಅಡಿಗೆ ಹಿಡಿತದೆ. ಅದಕ್ಕೋಸ್ಕರ ನಾವು ಕೈಯ ಅದಕ್ಕೆ ಹಾಕ್ತಾನೇ ಇರಬೇಕು ಸೌಟಲ್ಲಿ. ಮತ್ತು ಗ್ಯಾಸ್ ಆಫ್ ಮಾಡಿ, ಅದು ಒಳ್ಳೆ ಕುದಿಯೆಲ್ಲ ಬಂದಾಗಿದ ಮೇಲೆ ಗ್ಯಾಸ್ ಆಫ್ ಮಾಡಿ ಕೆಳಗೆ ನಾನು ಇಟ್ಟಿದ್ದೇನೆ. ಅದನ್ನೊಂದು ಬಟ್ಟಲಿಗೆ ಹಾಕಿ ಬೇಕಿದ್ದವರು ಸ್ವಲ್ಪ ತುಪ್ಪ ಎಲ್ಲ ಹಾಕಿ, ತುಪ್ಪ ಎಲ್ಲ ಹಾಕಿದರೆ ಅದು ಒಳ್ಳೆಯದು. ಮತ್ತು ಅದು ದೇಹಕ್ಕೆ ತಂಪಾಗ್ತದೆ. ಕೊತ್ತಂಬರಿ ಗಂಜಿ ಅಲ್ವಾ, ಕೊತ್ತಂಬರಿ ತುಂಬ ತಂಪು ನಮ್ಮ ದೇಹಕ್ಕೆ. ಮತ್ತು ನನ್ನ ವಿಡಿಯೋ ನೋಡೋರು ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.